ಭವರೋಗ ನಿವಾರಕನೆಂದೇ ಪ್ರಸಿದ್ಧಿ ಪಡೆದ ಇತಿಹಾಸ ಪ್ರಸಿದ್ಧ ಸೀಮೆ ದೇವಾಲಯ ಕೊಕ್ಕಡ ಶ್ರೀ ವೈದ್ಯನಾಥೇಶ್ವರ ವಿಷ್ಣುಮೂರ್ತಿ ದೇವಸ್ಥಾನದಲ್ಲಿ ಲೋಕ ಕಲ್ಯಾಣಾರ್ಥವಾಗಿ ವಿಶೇಷ ಸೇವೆ, ಮಹಾಗಣಪತಿ ಯಾಗ, ಶತರುದ್ರಾಭಿಷೇಕ, ಮಹಾರುದ್ರಯಾಗಾದಿಗಳು ನಡೆದವು. ಬ್ರಹ್ಮಶ್ರೀ ಎಡಮನೆ ದಾಮೋದರ ತಂತ್ರಿಗಳ ನೇತೃತ್ವದಲ್ಲಿ ನಡೆದ ಈ ಕಾರ್ಯಕ್ರಮದಲ್ಲಿ ವೇದಮೂರ್ತಿ ಘನಪಾಠಿ ಶ್ರೀ ಅಂಶುಮಾನ್ ಅಭ್ಯಂಕರ್ ವೇದೋಪಾಸನ ಸಮಿತಿ ದರ್ಬೆ ತಡ್ಕ ಇವರ ಯಾಜಕತ್ವದಲ್ಲಿ ರುದ್ರಜಪ ಪುರಶ್ಚರಣ ಸಹಿತ ನಡೆದ ಧಾರ್ಮಿಕ ಕಾರ್ಯಕ್ರಮದಲ್ಲಿ ಸುಮಾರು 140ಕ್ಕೂ ಮಿಕ್ಕಿ ಪುರೋಹಿತರು ಘೋಷಕರಾಗಿ ಭಾಗವಹಿಸಿ ರುದ್ರಜಪ ಪಠಿಸಿದರು. ನಂತರ ನಡೆದ ಸಭಾ ಕಾರ್ಯಕ್ರಮದಲ್ಲಿ ಜೀರ್ಣೋದ್ಧಾರ ಸಮಿತಿಯ ಅಧ್ಯಕ್ಷರಾದ ರಾಧಾಕೃಷ್ಣ ಎಡಪಡಿತ್ತಾಯರು ಸಭಾಧ್ಯಕ್ಷತೆ ವಹಿಸಿದ್ದರು. ದೇವಸ್ಥಾನದ ವ್ಯವಸ್ಥಾಪನಾ ಸಮಿತಿಯ ಅಧ್ಯಕ್ಷರಾದ ಶ್ರೀಯುತ ಬಾಲಕೃಷ್ಣ ಕೆದಿಲಾಯರು ಅತಿಥಿಗಳನ್ನು ಸ್ವಾಗತಿಸಿ ಪ್ರಾಸ್ತಾವಿಕವಾಗಿ ಸುಮಾರು 1000 ವರ್ಷಗಳ ಇತಿಹಾಸವಿರುವ ಈ ಕ್ಷೇತ್ರ ಸುಮಾರು 6 ಕೋಟಿ ರು ವೆಚ್ಚದಲ್ಲಿ ಜೀರ್ಣೋದ್ಧಾರಗೊಳ್ಳಲಿದೆ. ನೂರಾರು ಜನ ಈ ಕಾಯಕದಲ್ಲಿ ಕೈಜೋಡಿಸಿದ್ದಾರೆ ಎಂದರು.
ಪ್ರಾರಂಭದಲ್ಲಿ ಅದನ್ನು ನಮಗೆ ಸೂಚಿಸಿದ್ದಾರೆ, ಅದನ್ನು ತೆಗಿಲೇಬೇಕು, ಅದು ಶಾಸ್ತ್ರೀಯವಾಗಿ ಇಲ್ಲ, ಕಾಂಕ್ರೀಟ್ ಹಾಕಿದಂತಹ ಕಟ್ಟಡದಲ್ಲಿ ದೇವರ ಗರ್ಭಗುಡಿ ಇರಬಾರ್ದು ಅಂತ ಹೇಳುವಂಥ ಒಂದು ಇದನ್ನು ನಮಗೆ ಜ್ಯೋತಿಷ್ಯರು ಸಲಹೆ ಮಾಡಿದರು. ಹಾಗೆ ಈ ಸಲವೂ ನಾವು ಒಂದು ಜೀರ್ಣೋದ್ಧಾರ ಸಭೆಯನ್ನು ಮಾಡಿಕೊಂಡು ಫೆಬ್ರವರಿಯಲ್ಲಿ ಒಂದು ಧನ್ವಂತರಿಯಾಗಿತ್ತು ಲೋಕ ಕಲ್ಯಾಣಾರ್ಥವಾಗಿ. ಆ ದಿವಸದಲ್ಲಿ ಜೀರ್ಣೋದ್ಧಾರ ಸಮಿತಿಯನ್ನು ರಚಿಸಿಕೊಂಡು ಜೀರ್ಣೋದ್ಧಾರದ ಬಗ್ಗೆ ನಾವು ಕೆಲಸವನ್ನು ಮಾಡಲಿಕ್ಕೆ ಪ್ರಾರಂಭ ಮಾಡಿದ್ದೇವೆ. ಈ ಜಾಗೆಯಲ್ಲೇ ಬರೆದು ಇಲ್ಲೇ ಮೊದಲು ಎಡಪಾಡಿ ವಂಶದವರಿಗೆ ಅವರೊಂದು ಮೂರ್ತಿಯನ್ನು ಕೊಟ್ಟು ಎಲ್ಲ ಹೋಗಿದ್ದಾರೆ. ಅದು ಎಡಪಾಡಿ ಮಠದಲ್ಲಿ ಪೂಜೆ ಆಗ್ತಾ ಉಂಟು.
ಮುಖ್ಯ ಅತಿಥಿಗಳಾಗಿ ವಿಧಾನ ಪರಿಷತ್ ಸದಸ್ಯ ಹರೀಶ್ ಕುಮಾರ್, ವಿಧಾನ ಪರಿಷತ್ ಸದಸ್ಯ ಪ್ರತಾಪ್ ಸಿಂಹನಾಯಕ್ ಉಪಸ್ಥಿತರಿದ್ದು, ಜೀರ್ಣೋದ್ಧಾರ ಎನ್ನುವುದು ಮಾನವ ಸಂಕಲ್ಪ, ದೇವರು ನಡೆಸುತ್ತಾನೆ ಎಂದರು.
1000 ವರ್ಷಗಳ ಹಿಂದೆ ಈ ಒಂದು ಪ್ರದೇಶದಲ್ಲಿ ಇಷ್ಟು ದೊಡ್ಡ ದೇವಸ್ಥಾನ ನಿರ್ಮಾಣ ಆಗಿರುವುದು ಬಹುಶಃ ಈ ಊರಿನವರ ಪುಣ್ಯ ಅಂತ ನಾವು ಭಾವಿಸ್ಬೋದು. ಕೊಕ್ಕಡ ಬೆಳ್ತಂಗಡಿ ತಾಲೂಕಿನ ಒಂದು ಕೊನೆಯ ಗ್ರಾಮ. ಬಹುಶಃ ಬದಿಯಲ್ಲಿ ಪುತ್ತೂರು ತಾಲೂಕು, ಸುಳ್ಯ ತಾಲೂಕು ಎಲ್ಲ ಬರ್ತದೆ. ಮತ್ತೊಂದು ಸಣ್ಣ ಗ್ರಾಮ, ಹೆಚ್ಚಿನ ಕೃಷಿಕರಿರುವಂತಹ ಒಂದು ಪ್ರದೇಶ. ಈ ಪ್ರದೇಶದಲ್ಲಿ ಈ ಒಂದು ದೇವಸ್ಥಾನವನ್ನು ಸುಮಾರು 5 ರಿಂದ 6 ಕೋಟಿ ರೂಪಾಯಿ ವೆಚ್ಚದಲ್ಲಿ ಜೀರ್ಣೋದ್ಧಾರ ಮಾಡಬೇಕಾದ್ರೆ ಇದಕ್ಕೆಲ್ಲ ಸಹಕಾರ ಬಹಳಷ್ಟು ಅಗತ್ಯ ಅಂತ ನಾನು ಭಾವಿಸ್ತೇನೆ. ಅದರ ಪ್ರಯುಕ್ತವಾಗಿ ಇವತ್ತು ಮಹಾಗಣಪತಿಯಾಗ, ಶತರುದ್ರಾಭಿಷೇಕ, ಮಹಾರುದ್ರಯಾಗ ಇದನ್ನೆಲ್ಲ ಲೋಕ ಕಲ್ಯಾಣಾರ್ಥವಾಗಿ ಹಮ್ಮಿಕೊಂಡಿದ್ದಾರೆ. ಬಹುಶಃ ಇವತ್ತು ನಾವು ಎಲ್ಲರೂ ಸಂಕಷ್ಟದಲ್ಲಿರುವಂತಹ ಕಾಲ. ಒಂದು ಕಡೆಯಿಂದ ಕೊರೋನಾ ಬಂದು ಸ್ವಲ್ಪ ಈಗ ಜನರು ಉಸಿರಾಡುವಂತಹ ಪರಿಸ್ಥಿತಿ ಬಂದಿದೆ. ಆದರೂ ಮಳೆಗಾಲ ಇನ್ನೂ ಮುಗೀತಾ ಇಲ್ಲ. ಕೃಷಿಕರು, ವ್ಯಾಪಾರಸ್ಥರು ಎಲ್ಲ ಬಹಳ ಸಂಕಷ್ಟವನ್ನು ಅನುಭವಿಸ್ತಾ ಇದ್ದಾರೆ. ನಿನ್ನೆಯಿಂದ ಸ್ವಲ್ಪ ಬಿಸಿಲು ಬಂದಿದೆ. ಇನ್ನಾದರೂ ಕೃಷಿಕರಿಗೆ ಸ್ವಲ್ಪ ಪ್ರಯೋಜನ ಆಗುವಂತಹ ಲಕ್ಷಣವನ್ನು ನಾವು ಕಾಣ್ತಾ ಇದ್ದೇವೆ. ಯಾಕೆಂದರೆ ಇವತ್ತು ಕೊಕ್ಕಡ ಗ್ರಾಮದಿಂದಲೇ ಸುಮಾರು 2 ಕೋಟಿಗೂ ಹೆಚ್ಚು ರೂಪಾಯಿಗಳನ್ನು ಊರಿನವರೇ ಭರಿಸುವಂತಹ ದೊಡ್ಡ ಒಂದು ಜವಾಬ್ದಾರಿಯನ್ನು ವಹಿಸಿಕೊಂಡಿದ್ದಾರೆ. ಅದಕ್ಕಿಂತ ಹೆಚ್ಚಾಗಿ ಮತ್ತಷ್ಟು ಹಣವನ್ನು ಸರ್ಕಾರದಿಂದ ಮತ್ತು ಇತರ ದಾನಿಗಳಿಂದ ಪಡೆಯುವಂತಹ ಒಂದು ಮಹತ್ ಕಾರ್ಯ. ದೇವಸ್ಥಾನ ಜೀರ್ಣೋದ್ಧಾರ ಆಗಬೇಕಾದ್ರೆ ಅದು ಒಬ್ಬೊಬ್ಬರಿಂದ ಸಾಧ್ಯ ಇಲ್ಲ. 10 ತಾಯಿಯ ಮಕ್ಕಳು ಒಂದು ತಾಯಿ ಮಕ್ಕಳಾಗಿ ಸೇರಿಕೊಂಡು ಅದನ್ನು ಒಂದೇ ಮನಸ್ಸಿನಿಂದ ಶ್ರದ್ಧಾ ಭಕ್ತಿಯಿಂದ ನೆರವೇರಿಸಿದರೆ ಮಾತ್ರ ಸಾಧ್ಯ ಆಗ್ತದೆ. ಎಷ್ಟು ದುಡ್ಡಿದ್ರೂ ಒಬ್ಬರಿಂದ ಒಂದು ದೇವಸ್ಥಾನವನ್ನು ಸಂಪೂರ್ಣ ಕಟ್ಟಲಿಕ್ಕೆ ಆಗುವುದಿಲ್ಲ. ಅದಕ್ಕೆ ಯಾರಾದರೂ ಒಂದು ಶ್ರಮದಾನವನ್ನಾದರೆ ಯಾರಾದರೂ ಮಾಡಿರ್ತಾರೆ. ಅನೇಕ ಮಂದಿ ದೇವಸ್ಥಾನಗಳನ್ನು ಅಥವಾ ಇತರ ಪೂಜಾ ಮಂದಿರಗಳನ್ನು ಕಟ್ಟಿದವರಿದ್ದಾರೆ. ಆದರೆ 100% ಖಂಡಿತ ಅದು ಸಾಧ್ಯ ಆಗುವುದಿಲ್ಲ. ಒಂದು 10 ಜನ ಶ್ರಮದಾನವನ್ನಾದರೂ ಮಾಡಿ ಅವರ ಸೇವೆಯನ್ನು ಮಾಡಿರುವಂತಹದನ್ನು ಕೂಡ ಉದಾಹರಣೆಗಳಿದ್ದಾವೆ. ಆದ್ದರಿಂದ ಈ ಒಂದು ದೇವಸ್ಥಾನ ಇವತ್ತು ಆಗಬೇಕಾಗಿದೆ.
ಊರಿನ ಇಷ್ಟೊಂದು ದೊಡ್ಡ ಕಾರ್ಯಕ್ರಮವನ್ನು ನಾವು ತೆಗೆದುಕೊಂಡಿದ್ದೇವೆ ಅಂತ ಹೇಳಿ ಆದರೆ ನನಗೆ ಹೇಳಿಕೆ ಸಿಗಲಿಲ್ಲ, ನಾನು ಹಾಗೆ ನಾನು ಹೀಗೆ ಅಂತ ಹೇಳುವಂತಹ ಭಾವನೆ ಎಲ್ಲಿಯವರೆಗೆ ಇಟ್ಟುಕೊಳ್ತೇವೆ ಅಲ್ಲಿಯವರೆಗೆ ನಮಗೆ ಈ ದೇವಸ್ಥಾನದ ಕೆಲಸದ ಜೊತೆಗೆ ಬಹಳ ಪೂರ್ಣ ಭಕ್ತಿಯಿಂದ ಸೇರಿಕೊಳ್ಳುವುದಕ್ಕೆ ಸಾಧ್ಯ ಇಲ್ಲ. ಯಾವ ದಿವಸ ನಾನು ದೇವರಿಗೆ ಸಮರ್ಪಿತ ರೀತಿಯಲ್ಲಿ ಯಾವುದೋ ಒಂದು ಜೀವಮಾನದ ನಮ್ಮ ಪುಣ್ಯ ನಮ್ಮ ಕಾಲಘಟ್ಟದಲ್ಲಿ ಈ ದೇವಸ್ಥಾನದಲ್ಲಿ ಇಂತಹ ಒಂದು ಕಾರ್ಯಕ್ರಮ ಆಗ್ತದೆ, ನಾನು ನನ್ನಿಂದಾದಂತಹ ಶಕ್ತಿ ಮೀರಿ ಈ ದೇವಸ್ಥಾನದ ಜೊತೆಗೆ ನನ್ನದಾದಂತಹ, ಮತ್ತೆ ಪುನಃ ಹೇಳ್ತೇನೆ, ಕೆಲವರು ತುಂಬ ಮಂದಿ ಬರೀತಾರೆ ಕೊಡುಗೆ, ಕೊಡುಗೆ ಎಲ್ಲ ದೇವರಿಗೆ ಕೊಡುವಂಥದ್ದು ಸೇವೆ. ಕೆರೆಯ ನೀರನ್ನು ಕೆರೆಗೆ ಚೆಲ್ಲಿ ವರವ ಪಡೆದವರಂತೆ ಕಾಣಿರು ಅಂತ ಹೇಳಿ ದೇವರು ಕೊಟ್ಟದ್ದನ್ನ ದೇವರಿಗೆ ಏನಾದರೂ ನಾನು ನನ್ನ ಜೀವಮಾನ ಕಾಲದಲ್ಲಿ ಈ ರೀತಿಯ ಕಾರ್ಯಕ್ರಮ ಒಂದು ಆಗ್ತಾ ಇದೆ, ನಾನು ಕೊಡ್ತೇನೆ ಅಂತ ಹೇಳುವಂತಹ ಸಮರ್ಪಣಾ ಭಾವನೆಯ ಜೊತೆಗೆ ಯಾರು ಕೊಡ್ತಾರೆ, ಯಾರು ಸೇವೆ ಮಾಡ್ತಾರೆ, ದೇವರವರನ್ನ ಖಂಡಿತವಾಗಿಯೂ ನಮಗೆ ನೇರವಾಗಿ ಕಾಣದೇ ಇರಬಹುದು. ನಾವು ಕೊಟ್ಟದ್ದು ಕೊಟ್ಟದ್ದು ತನಗೆ, ಬಚ್ಚಿಟ್ಟಿದ್ದು ಪರರಿಗೆ ಅಂತ ಹೇಳುವಂತಹ ಮಾತು ಎಷ್ಟೋ ಬಾರಿ ಕೊಡಬೇಕು ಅಂತೇಳಿ ನಮಗೆ ಕಾಣ್ತದೆ. ನಮ್ಮಲ್ಲಿ ಖಂಡಿತವಾಗಿ ಆ ಭಾವನೆ ಇದ್ದೇ ಇದೆ. ಆದರೆ ಎಲ್ಲೋ ಒಂದು ಕಡೆ ತಾಪತ್ರಯ ನೆನಪಿಗೆ ಬರ್ತದೆ ಸಹಜವಾಗಿ. ಅದು ನೀವು ನೋಡಿ, ನಾನು ವಿಜಯರಾಘವ ಪಡೋಟ್ನಾಯರನ್ನ ಈ ಸಂದರ್ಭದಲ್ಲಿ ನೆನಪಿಸಿಕೊಳ್ತೇನೆ. ಇಂಥದ್ದೇ ಒಂದು ಮಾಗಣೆಯ ದೇವಸ್ಥಾನ ಬಹಳ ದೊಡ್ಡ ಕಾರ್ಯ, ಏನು ಬಹಳ ಉಜಿರೆಯಂತಹ ಬಹಳ ದೊಡ್ಡ ಪೇಟೆ ಅಂತ ಹೇಳುವ ಕಾರಣಕ್ಕೆ ಸುಲಭದಲ್ಲಿ ಅದು ಆಗಲಿಲ್ಲ. 2-3 ವರ್ಷ ದೇವರು ಎಂತ ಹೇಳ್ತಾರೆ ಬಾಲಾಲಯದಲ್ಲಿ ಇದ್ದರು. ಇಲ್ಲೆಲ್ಲ ಕೂತವರೆಲ್ಲ ಆ ರೀತಿಯ ಅನುಭವವನ್ನು ಪಡ್ಕೊಂಡಂಥವರೇ ಇರುವಂಥದ್ದು. ನಾವು ಕೂಡ ಬೆಳಿಗ್ಗೆ 6 ಗಂಟೆ ಆಗಬೇಕಾದ್ರೆ ಅವರು ಎದ್ದು ಪ್ರತಿ ಊರಿನ ಮನೆ ಎದುರು ಹೋಗ್ತಿದ್ರು. ದೇವರು ಯಾರಿಗೆ ಎಷ್ಟು ಶಕ್ತಿ ಕೊಡ್ತಾರೆ ಅಂತ ಹೇಳುವಂಥದ್ದು ನಾವು ತಿಳ್ಕೊಳ್ಬಾರ್ದು. ಯಾವುದೇ ಒಂದು ಕೆಲಸ ಮಾಡಲಿಕ್ಕೆ ಹೊರಟಾಗ ನಾವೇ ನಮ್ಮ ಜೀವನವನ್ನು ಒಮ್ಮೆ ನೆನಪಿಸಿಕೊಳ್ಳಿ. ಇವತ್ತು ನಾವು ಯಾವ ಸ್ಥಿತಿಯಲ್ಲಿದ್ದೇವೆ, ಒಂದು 20-30 ವರ್ಷದ ಹಿಂದೆ ಯಾವ ಸ್ಥಿತಿಯಲ್ಲಿ ಇದ್ದೆವು ಅಂತ ಹೇಳುವಂಥದ್ದನ್ನು ನೆನಪಿಸಿಕೊಂಡ್ರೆ ದೇವರು ನಮಗೆ ಕಡಿಮೆ ಮಾಡಲಿಲ್ಲ.
ಗ್ರಾಮ ಪಂಚಾಯತ್ ಅಧ್ಯಕ್ಷ ಯೋಗೀಶ್ ಅಲಂಬಿಲ ಸಾಂದರ್ಭಿಕವಾಗಿ ಮಾತನಾಡಿದರು.
ಈ ಭಕ್ತಾದಿಗಳು ಮಣವನ್ನು ಮಾಡಿ ದಣವನ್ನು ನೀಡಿದ್ದಾರೆ. ಅದರ ಒಟ್ಟಿಗೆ ತನುವನ್ನು ಕೂಡ, ನಮ್ಮ ಶರೀರವನ್ನು ಕೂಡ ಇಲ್ಲಿ ಶ್ರಮದಾನದ ಮೂಲಕ ವ್ಯಯಿಸುವ ಮೂಲಕ ಕ್ಷೇತ್ರದ ನಾವೇನು ಸಂಕಲ್ಪವನ್ನು ಮಾಡಿದ್ದೇವೆ. ಗ್ರಾಮದ ಈ ವೈದ್ಯನಾಥೇಶ್ವರ ವಿಷ್ಣುಮೂರ್ತಿ ದೇವರ ಮತ್ತು ಪರಿವಾರ ದೇವರ ಶಕ್ತಿಯನ್ನು ಇನ್ನಷ್ಟು ಹೆಚ್ಚು ಮಾಡಲಿಕ್ಕೆ ಏನು ಈ ಕಾರ್ಯವನ್ನು ತೊಡಗಿಸಲಿಕ್ಕೆ ನಾವೆಲ್ಲರೂ ತೊಡಗಿಕೊಂಡಿದ್ದೇವೆ. ಈ ಕಾರ್ಯ
ನಮ್ಮ ಪರಿವಾರ ದೇವಸ್ಥಾನದ ಎಲ್ಲ ಆಡಳಿತ ಮಂಡಳಿಯ ಅಧ್ಯಕ್ಷರುಗಳಿರ್ಬೋದು ಅಥವಾ ಮುಖ್ಯಸ್ಥರಿರ್ಬೋದು, ಅವರಲ್ಲೆಲ್ಲ ಒಂದು ವಿಜ್ಞಾಪನೆ ಮಾಡೋದೇನೆಂದರೆ, ಈಗಾಗಲೇ ಅವರು ಕೊಕ್ಕಡದ ಪರಿಸರದಲ್ಲಿ ತಿರುಗಿ 2 ಕೋಟಿಯಷ್ಟು ಮೊತ್ತವನ್ನು ಸಂಗ್ರಹಿಸುವ ಒಂದು ದೃಢ ನಿರ್ಧಾರಕ್ಕೆ ಬಂದಿದ್ದಾರೆ. ನಾವೆಲ್ಲರೂ ಈ ಪರಿವಾರದ ದೇವಸ್ಥಾನ ಸುತ್ತಮುತ್ತಲಿನವರು ಇದರಲ್ಲಿ ಸೇರಿದರೆ ಎಲ್ಲರೂ ನಮ್ಮ ಒಂದು ದೇವಸ್ಥಾನದ ನಮ್ಮ ನಮ್ಮ ದೇವಸ್ಥಾನದ ಸುತ್ತಮುತ್ತ ಇರೋ ಭಕ್ತಾದಿಗಳಲ್ಲಿ ಸಹ ವಿಜ್ಞಾಪನೆ ಮಾಡಿದರೆ ನಾವು ಈ ದೇವಳಕ್ಕೆ ಇನ್ನಷ್ಟು ನಮ್ಮ ಊರಿನ ಕೊಡುಗೆಯನ್ನು ಕೊಡ್ಬೋದು. ಹಾಗಾಗಿ ಊರಿನ ಎಲ್ಲ ಜನರನ್ನು ಸೇರಿಸುವಂಥ ಕೆಲಸ ಬಹುಶಃ ನಮ್ಮ ಎಲ್ಲರ ಹೊಣೆ ನಮ್ಮ ಮೇಲೆ ಇದೆ ಅಂತ ನಾನು ಈ
ಸುಮಾರು 20ಕ್ಕೂ ಮಿಕ್ಕಿ ದೇವಸ್ಥಾನಗಳ ಅಧ್ಯಕ್ಷರುಗಳು ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದು ಜೀರ್ಣೋದ್ಧಾರದ ಮುಂದಿನ ಕಾರ್ಯಗಳಲ್ಲಿ ಭಾಗವಹಿಸುವುದಾಗಿ ನುಡಿದರು. ಜೀರ್ಣೋದ್ಧಾರ ಸಮಿತಿಯ ಉಪಾಧ್ಯಕ್ಷ ಕುಶಾಲಪ್ಪ ಧನ್ಯವಾದ ಸಮರ್ಪಿಸಿ ಶಿಕ್ಷಕ ಹರಿಪ್ರಸಾದ್ ನಿರೂಪಿಸಿದರು.
ಮಾತುಗಳೊಂದಿಗೆ.